ಸ್ನೇಹಿತರೆಲ್ರಿಗೂ ನಮಸ್ಕಾರ. Chintugundu ಯೂಟ್ಯೂಬ್ ಚಾನಲ್ಗೆ ನಿಮ್ಗೆಲ್ರಿಗೂ ಕೂಡ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಈ ಪಿ ಎಂ ಆವಾಸ್ ಯೋಜನೆ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಸುಮಾರು ಜನ ಅರ್ಜಿ ಅರ್ಜಿ ಹಾಕಿದ್ದೀರಿ, ನಿಮ್ಗೆಲ್ರಿಗೂ ಆಲ್ಮೋಸ್ಟ್ ಅಲ್ಲಿ ಗೊತ್ತಿರುತ್ತೆ. ಈ ಯೋಜನೆಗೆ ಭಾಳಷ್ಟು ಜನ ನನಗೆ ಕಮೆಂಟ್ ಮಾಡಿದರು, ಮತ್ತು ಭಾಳಷ್ಟು ಜನ ಪರ್ಸ್ನಲಾಗೂ ಕೂಡ ಕೇಳಿದ್ದಾರೆ. ಸುಮಾರು ಜನ ನಮ್ಮದೊಂದು ಆನ್ಲೈನ್ ಶಾಪ್ ಇದೆ, ಅಲ್ಲೂ ಕೂಡ ಇವತ್ತು ನಿನ್ನೆ ಮೊನ್ನೆ ಎಲ್ಲ ಸುಮಾರು ಜನ ಪ್ರಶ್ನೆ ಹಾಕಿದ್ರು, ಸರ್ ಅದು Pm Awas Yojana two point O ಈ ಒಂದು ಸ್ಕೀಮ್ನಲ್ಲಿ ಅರ್ಜಿ ಹಾಕಲಿಕ್ಕೆ ಇನ್ನೂ ಅವಕಾಶ ಇದೆಯಾ, ಡೇಟ್ ಏನಾದರೂ ಎಕ್ಸ್ಟೆಂಡ್ ಮಾಡಿದಾರಾ, ಎಲ್ಲಿವರೆಗೂ ಎಕ್ಸ್ಟೆಂಡ್ ಮಾಡಿದ್ದಾರೆ, ಇದ್ರ ಬಗ್ಗೆ ಸ್ವಲ್ಪ ನಮಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಡಿ ಅಂತ ಬಹಳಷ್ಟು ಜನ ಕೇಳಿದರು. ಅವರಿಗೋಸ್ಕರ ಒಬ್ಬೊಬ್ಬರಿಗೆ ಇಂಡಿವಿಜುವಲ್ ಆಗಿ ನಾವು ಹೇಳಲಿಕ್ಕೆ ಬರೋದಿಲ್ಲ, ಮತ್ತು ಪರ್ಸ್ನಲ್ಲಾಗಿ ಮೆಸೇಜ್ ಮಾಡಿದರೂ ಕೂಡ ಅವರಿಗೆ ರಿಪ್ಲೈ ಮಾಡಿ ಪ್ರತಿಯೊಂದು ಡೀಟೇಲ್ನು ಹೇಳೋಕ್ಕಾಗಲ್ಲ ಅನ್ನೋ ಉದ್ದೇಶಕ್ಕೆ ಈ ಒಂದು ವಿಡಿಯೋ ಎಲ್ರಿಗೂ ರೀಚ್ ಆಗಲಿ, ಪ್ರತಿಯೊಬ್ಬರೂ ಕೂಡ ಹೊಸಬ್ರಾಗಿರಲಿ ಹಳಬ್ರಾಗಿರಲಿ, ನಮ್ಮ ಸಬ್ಸ್ಕ್ರೈಬರ್ಸ್ ಆಲ್ರೆಡಿ ಇರ್ತಕ್ಕಂಥ ಸಬ್ಸ್ಕ್ರೈಬರ್ಸ್ ಆಗಿರಲಿ ಅಥವಾ ಹೊಸ್ದಾಗಿ ಯಾರಾದರೂ ವೀಡಿಯೋ ನೋಡ್ತಿದ್ರೆ ದಯವಿಟ್ಟು ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡಿದ್ರೆ ನಮಗೊಂದು ಪ್ರೋತ್ಸಾಹ ಕೊಟ್ಟಂಗಾಗುತ್ತೆ. ಇವರೆಲ್ರಿಗೋಸ್ಕರನೂ ಕೂಡ ಈ ವಿಡಿಯೋ ಮುಖಾಂತರ ನಾನು ಅದ್ರದ್ದು ಬಗ್ಗೆ ಸ್ವಲ್ಪ ಮಾಹಿತಿ, ಸಣ್ಣ ಮಾಹಿತಿ, ನಮಗೆ ಗೊತ್ತಿರೋಷ್ಟು ಮಾಹಿತಿಯನ್ನು ಕೊಡೋಣ ಅಂತೇಳಿ ಈ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಸ್ನೇಹಿತರೆ, ಪ್ರಧಾನಮಂತ್ರಿ ಆವಾಸ್ ಯೋಜನೆದು ಹಳ್ಳಿಗಳಿಗೆ ಯಾವುದೇ ರೀತಿ ಅಂತಂಥ ಸ್ಕೀಮ್ಗಳಿಲ್ಲ. ಹಳ್ಳಿದು ಸ್ಕೀಮು ಮುಗಿದೋಯ್ತು, ಆಲ್ರೆಡಿ ಡೇಟು ಕ್ಲೋಸ್ ಆಗಿದೆ, ಅದಕ್ಕೇನು ಅರ್ಜಿ ಹಾಕ್ಲಿಕ್ಕೆ ಬರೋದಿಲ್ಲ. ಇನ್ನು ಸಿಟಿ ಅಂಡರಿಗೆ ಬಂದರೆ ಭಾಳಷ್ಟು ಜನ ಅರ್ಜಿ ಆಲ್ರೆಡಿ ಹಾಕಿದ್ದೀರಿ, ಕೆಲವೆಲ್ಲ ವೆರಿಫಿಕೇಷನ್ಗೂ ಕೂಡ ಬರ್ತಾ ಇದ್ದಾವೆ. ಯಾರ್ಯಾರು ವೆರಿಫಿಕೇಷನ್ ಬಂದಿಲ್ಲ ಅವರೆಲ್ಲ ಏನು ಗಾಬರಿ ಪಡೋ ಅವಶ್ಯಕತೆ ಏನಿಲ್ಲ. ಇವತ್ತೆಲ್ಲ ನಾಳೆ ವೆರಿಫಿಕೇಷನ್ ಮಾಡೇ ಮಾಡ್ತಾರೆ. ನಿಮಗೂ ಕೂಡ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡಿ ಸೆಲೆಕ್ಷನ್ ಆದರೆ ಅವರೇ ನಿಮಗೆ ಮಾಹಿತಿಯನ್ನು ತಿಳಿಸ್ತಾರೆ. ನಿಮಗೆ ಮೆಸೇಜ್ ಮುಖಾಂತರ ಆಗಿರ್ಬೋದು ಅಥವಾ ಫೋನ್ ಕಾಲ್ ಮುಖಾಂತರ ಆಗಿರ್ಬೋದು, ಅಥವಾ ಫೀಲ್ಡ್ ವಿಸಿಟ್ ಏನಾದರೂ ಹಾಕ್ಕೊಂಡ್ರೆ ಮಹಾನಗರ ಪಾಲಿಕೆಯಿಂದನೇ ಯಾರಾದರೂ ಒಬ್ಬರು ಅಧಿಕಾರಿಗಳು ನಿಮ್ಮ ಮನೆ ಬಾಗಿಲಿಗೆ ಬಂದು ನಿಮ್ಮ ಅರ್ಜಿ ಹಾಕಿರುವಂತಹ ಅರ್ಜಿ, ನೀವು ಕೊಟ್ಟಿರುವ ಮಾಹಿತಿ ಮತ್ತು ನೀವಿರುವ ಸ್ಥಳ ಎಲ್ಲದಕ್ಕೂ ಒಂದಕ್ಕೊಂದು ಮ್ಯಾಚಿಂಗ್ ಇದೆಯಾ, ಎಲ್ಲ ಸರಿ ಇದೆಯಾ ಅಂತ ಡಾಕ್ಯುಮೆಂಟ್ ವೆರಿಫಿಕೇಷನ್ನು, ನಿಮಗೇನಾದರೂ ಸೈಟ್ ಇದೆಯಾ ಇಲ್ವಾ, ಮನೆ ಇದೆಯಾ ಇಲ್ವಾ ಅಂತೆಲ್ಲ ಚೆಕ್ ಮಾಡಿ ನೀವು ಎಲಿಜಿಬಲ್ ಇದ್ದರೆ ನಿಮ್ಮ ಅಂಥ ಒಂದು ನಿಮ್ಮ ಅಂತಹ ಅರ್ಜಿಯನ್ನು ಅವರು ಮುಂದಕ್ಕೆ ಶಿಫಾರಸು ಮಾಡ್ತಾರೆ. ಸ್ನೇಹಿತರೆ, ಅದ್ರ ಬಗ್ಗೆ ಏನು ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಇವತ್ತೆಲ್ಲ ನಾಳೆ ವೆರಿಫಿಕೇಷನ್ನಿಗೆ ಬರುತ್ತಾರೆ. ಕೆಲವು ಕಡೆ ಕೆಲವೊಂದು ಏರಿಯಾದಲ್ಲಿ ಕೆಲವೊಂದು ಮನೆಗಳಿಗೆ ಭೇಟಿ ನೀಡಿದ್ದಾರೆ, ಕೆಲವರಿಗೆ ಫೋನ್ ಕಾಲ್ ಮುಖಾಂತರ ವಿಚಾರಿಸಿದ್ದಾರೆ, ಕೆಲವರಿಗೆ ಡಾಕ್ಯುಮೆಂಟ್ಸ್ ಎಲ್ಲ ಇಸ್ಕೊಂಡು ಜೆರಾಕ್ಸ್ ಕಾಪಿ ಎಲ್ಲ ವೆರಿಫಿಕೇಷನ್ ಮಾಡ್ತಾ ಇದ್ದಾರೆ. ಇನ್ನು ಈ ಪ್ರೋಸೆಸ್ಸು ಸ್ಟಾರ್ಟ್ ಆಗಿದೆ. ಹಾಗಂತ ಅರ್ಜಿ ಕ್ಲೋಸ್ ಆಗಿದೆಯಾ, ಅಂತ ಈ ವಿಚಾರದ ಬಗ್ಗೆ ನೋಡೋದಾದರೆ, ಅಪ್ಲಿಕೇಶನ್ ಹಾಕಲಿಕ್ಕೆ ಅರ್ಜಿ ಇನ್ನೂ ಡೇಟ್ ಎಕ್ಸ್ಟೆಂಡ್ ಆಗಿದೆ. ಆಲ್ರೆಡಿ ಕ್ಲೋಸ್ ಆಗಿತ್ತು, ಒಂದು ಸ್ವಲ್ಪ ದಿವಸ ನಿಲ್ಲಿಸಿದ್ರು, ಮತ್ತೆ ಸ್ಟಾರ್ಟ್ ಮಾಡಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ಬಹಳಷ್ಟು ಜನ ಇನ್ನೂ ಕೂಡ ಅರ್ಜಿಯನ್ನು ಹಾಕಿಲ್ಲ. ಹಂಗಾಗಿ ಎಲ್ರಿಗೂ ಕೂಡ ಈ ಯೋಜನೆ ಸಿಗಲಿ. ಕೆಲವರಿಗೆ ತುಂಬ ನಿಧಾನವಾಗಿ ಗೊತ್ತಾಗಿರುತ್ತೆ, ಕೆಲವರಿಗೆ ಗೊತ್ತಿರಲ್ಲ, ವಿಚಾರಗಳು ಈಗ ತಿಳ್ಕೊಂಡಿರ್ತಾರೆ, ಕೆಲವರಿಗೆ ಈ ಡಾಕ್ಯುಮೆಂಟ್ಗಳು ಪ್ರಾಬ್ಲಮ್ ಆಗಿರುತ್ತೆ, ಡಾಕ್ಯುಮೆಂಟೇಷನ್ ಮಾಡೋಕ್ಕಾಗಿರಲ್ಲ. ಇವರೆಲ್ಲರನ್ನೂ ಕೂಡ ಸರ್ಕಾರ ಗಣನೆಗೆ ತೆಗೆದುಕೊಂಡು ಭಾರತ ಸರ್ಕಾರದ ಯೋಜನೆ ಮತ್ತು ಕರ್ನಾಟಕ ಸರ್ಕಾರ ಎರಡೂ ಕೂಡ ಈ ಒಂದು ಯೋಜನೆಗೆ ಕೈ ಜೋಡಿಸಿದ್ದಾರೆ. ಹಾಗಾಗಿ ಸಬ್ಸಿಡಿ ಆಗಿರ್ಬೋದು ಅಥವಾ ಉಚಿತ ಮನೆ, ಈ ಥರದ್ದೆಲ್ಲ ಇನ್ನೂ ಯಾವ ಥರ ಸ್ಕೀಮು ಅದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಇನ್ನೂ ಅದ ಅಧಿಕೃತವಾಗಿ ಯಾವುದು ಬಿಡುಗಡೆ ಮಾಡಿರೋದಿಲ್ಲ. ಈ ಒಂದು ಮಾಹಿತಿಗೆ ಡಿಸೆಂಬರ್ ಮೂವತ್ತೊಂದರವರೆಗೆ, ಅಂದರೆ ಡಿಸೆಂಬರ್ ಮೂವತ್ತೊಂದನೇ ತಾರೀಕಿನವರೆಗೂ ಕೂಡ ಈ ಒಂದು ಅರ್ಜಿ ಹಾಕಲಿಕ್ಕೆ ಆಪ್ಷನ್ ಬಿಟ್ಟಿದ್ದಾರೆ. ಇಲ್ಲಿಯವರೆಗೆ ಲಾಸ್ಟ್ ಡೇಟನ್ನು ಅನೌನ್ಸ್ಮೆಂಟ್ ಮಾಡಿರಲಿಲ್ಲ ನೋಟಿಫಿಕೇಷನ್ ಮುಖಾಂತರ. ಈಗ ಅನೌನ್ಸ್ಮೆಂಟ್ ಮಾಡಿದ್ದಾರೆ, ಡಿಸೆಂಬರ್ ಮೂವತ್ತೊಂದಕ್ಕೆ ಅರ್ಜಿ ಕ್ಲೋಸ್ ಆಗುತ್ತೆ. ಸ್ನೇಹಿತರೆ, ಯಾರೆಲ್ಲ ಇನ್ನೂ ಅರ್ಜಿ ಹಾಕಿಲ್ಲ, ಈ ವಿಡಿಯೋ ನೋಡ್ತಾ ಇರೋರಾಗಿರ್ಬೋದು ಅಥವಾ ನಿಮ್ಮ ಅಕ್ಕಪಕ್ಕದ ಮನೆಯವರಾಗಿರ್ಬೋದು, ನಿಮ್ಮ ಸಂಬಂಧಿಕರು, ಫ್ರೆಂಡ್ಸು ಯಾರಾದರೂ ಆಗಿರಲಿ, ನಿಮಗೆ ಗೊತ್ತಿರೋಂಥವ್ರಿಗೆ ಆದಷ್ಟು ತಿಳಿಸಿ ಹೇಳಿ ಈ ಒಂದು ಯೋಜನೆ ಅರ್ಜಿಯನ್ನು ಹಾಕಿ ಅವ್ರಿಗೂ ಕೂಡ ಒಂದು ಸರ್ಕಾರದಿಂದ ಬರ್ತಕ್ಕಂಥ ಸವಲತ್ತು ಅವ್ರಿಗೂ ಸಿಗಲಿ. ಎಲಿಜಿಬಲ್ ಯಾರು ಇರ್ತಾರೋ ಅವ್ರಿಗೆಲ್ಲರಿಗೂ ಕೂಡ ಈ ಒಂದು ಯೋಜನೆ ಬಗ್ಗೆ ಸಿಗಲಿ ಅಂತ ಹೇಳ್ತಿದ್ದೀನಿ. ಹಾಗಾಗಿ ಯಾರ್ಯಾರು ಅರ್ಜಿ ಹಾಕಿಲ್ಲ ಇನ್ನೂ ಹಾಕ್ಬೋದು, ಬಹಳಷ್ಟು ದಿನ ಟೈಮ್ ಇಲ್ಲ. ಇನ್ನು ನವಂಬರ್ ಒಂದು ತಿಂಗಳು ಪೂರ್ತಿ ಇರುತ್ತೆ, ಡಿಸೆಂಬರ್ ಪೂರ್ತಿ ಇರುತ್ತೆ. ಡಿಸೆಂಬರು ಲಾಸ್ಟ್ ವಾರದಲ್ಲಿ ಅಪ್ಲಿಕೇಶನ್ ಹಾಕಲಿಕ್ಕೆ ಸ್ವಲ್ಪ ಸಮಸ್ಯೆ ಆದರೂ ಆಗಬಹುದು. ಯಾಕೆ ಅಂದರೆ ಕ್ಲೋಸರ್ ಟೈಮ್ ಇರೋದ್ರಿಂದ ಸ್ವಲ್ಪ ಸರ್ವರ್ ಸಮಸ್ಯೆ ಬರ್ಬೋದು. ಹಾಗಾಗಿ ಸ್ವಲ್ಪ ಬೇಗನೆ ಅರ್ಜಿ ಹಾಕಿದ್ರೆ ತುಂಬ ಒಳ್ಳೆಯದು. ಡಿಸೆಂಬರ್ ಅನ್ ಸಾರಿ ಡಿಸೆಂಬರ್ ಮೂವತ್ತೊಂದನೇ ತಾರೀಕುವರೆಗೂ ಕೂಡ ಲಾಸ್ಟ್ ಡೇಟ್ ಬಿಟ್ಟಿದ್ದಾರೆ. ಅಂದರೆ ಈ ಈ ಇಯರ್ ಎಂಡಿನವರೆಗೆ. ಮತ್ತೆ ಎಕ್ಸ್ಟೆಂಡ್ ಮಾಡ್ತಾರೋ ಏನೋ ಗೊತ್ತಿಲ್ಲ. ನಮಗೆ ಬಂದಿರೋ ಮಾಹಿತಿ ಪ್ರಕಾರ ಎಕ್ಸ್ಟೆಂಡ್ ಮಾಡೋದು ಡೌಟು. ಏಕೆಂತ ಹೇಳಿದ್ರೆ ಜೂನ್ ತಿಂಗಳಿಂದನೂ ಕೂಡ ಈ ಒಂದು ಅಪ್ಲಿಕೇಶನ್ ಪ್ರೋಸೆಸ್ ನಡೀತಾನೆ ಇದೆ. ಸೊ ಸುಮಾರು ಬಹಳಷ್ಟು ದಿನ ಇದಕ್ಕೆ ಅಪ್ಲಿಕೇಶನ್ ಪ್ರೋಸೆಸ್ ಸ್ಟಾರ್ಟ್ ಆಗಿದೆ. ಹಾಗಾಗಿ ಸೊ ಕೊಡೋದು ಡೇ ಡೌಟ್ ಇದೆ. ಸೊ ಅರ್ಜಿ ಹಾಕೋರು ಯಾರಾದರೂ ಇದ್ದರೆ ಸ್ವಲ್ಪ ಬೇಗ ಬೇಗ ಅರ್ಜಿ ಹಾಕ್ಕೊಳ್ಳಿ.
ಬೇಗ ಅರ್ಜಿ ಹಾಕ್ಕೊಂಡ್ರೆ ನಿಮಗೆ ಒಳ್ಳೆಯದು ಸ್ನೇಹಿತರೆ. ಮತ್ತೆ ಡೇಟು ಕ್ಲೋಸ್ ಆಗುತ್ತೆ ಅಥವಾ ಇನ್ನೂ ಇರುತ್ತೆ, ನಾವು ಮುಂದೆ ಹಾಕೋಣ, ಇನ್ನು ನೋಡೋಣ, ಇನ್ನೂ ಡಾಕ್ಯುಮೆಂಟ್ ಇಲ್ಲ, ಇನ್ಕಮ್ ಇಲ್ಲ, ಕ್ಯಾಸ್ಟ್ ಇಲ್ಲ, ಅದು ಇಲ್ಲ, ಇದಿಲ್ಲ, ಈ ಥರ ಎಲ್ಲ ನೆಗ್ಲಿಜೆನ್ಸಿ ಮಾಡೋಕ್ಕೆ ಹೋಗಬೇಡಿ ಸ್ನೇಹಿತರೆ. ನೆಕ್ಸ್ಟ್ ಎಕ್ಸ್ಟೆಂಡ್ ಆಗೋ ಡೌಟ್ ಇದೆ. ಈಗ ಡಿಸೆಂಬರ್ ಮೂವತ್ತು ಕ್ಲೋಸ್ ಆಗ್ತಿದೆ. ದಯವಿಟ್ಟು ಅರ್ಜಿ ಹಾಕೋರಿದ್ರೆ ಖಂಡಿತವಾಗ್ಲೂ ಅರ್ಜಿಯನ್ನು ಹಾಕಿ ಅಂತ ಕೇಳ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ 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 ಧನ್ಯವಾದಗಳು. ನಮಸ್ಕಾರ.